ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ. ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಾಯ್, ನಾನು ಎನೋಕ್ ಕೆನಿತ್ ವರ್ಮಾ ಅಂತ ಹೇಳಿ, Ballari K thirty four Ballari off roaders organiser. ನಾನು ನಾನು ಆ ಈ ಸಂಸ್ಥೆಯ ಸೆಕ್ರೆಟರಿ ಆಗಿರ್ತೇನೆ. ಹಾಗೂ ನಮಗೆ ನಿನ್ನೆ ಇಪ್ಪ ನವೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನದ ಕಾಲ ನಮಗೆ ಇಲ್ಲಿ ಒಂದು ಆಫ್ ರೋಡ್ ಮಾಡಲಿಕ್ಕೆ ಎಲ್ಲ ಕಡೆಯಿಂದಲೂ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ಸುಮಾರು ಸ್ಟೇಟ್ಗಳಿಂದ ಹಾಗೂ ಕರ್ನಾಟಕ, ಆಲ್ ಓವರ್ ಕರ್ನಾಟಕ ಸುಮಾರು ಡಿಸ್ಟ್ರಿಕ್ಟ್ಗಳಿಂದ ಎಲ್ಲ ಬಂದಿದ್ದಾರೆ. ಆ, ನಮಗೆ ಇವತ್ತು ಲಾಸ್ಟ್ ಡೇ ಆಗಿದೆ. ಸೊ ಇವತ್ತು ಲಾಸ್ಟ್ ಡೇ ಮಾಡಿಫೈಡ್ ಕ್ಯಾಟಗಿರಿ ಮಾಡ್ತಾ ಇದೀವಿ. ಆಲ್ರೆಡಿ ಒಂದು ಸ್ಟೇಜ್ ಮುಗ್ದಿದೆ, ಇನ್ನು ಒಂದು ಸ್ಟೇಜ್ ಮಾತ್ರ ಬಾಕಿ ಇದೆ. ಸೊ ಆಲ್ಮೋಸ್ಟ್ ಒಂದು ತರ್ಟಿ ಎಂಟ್ರೀಸ್ ವರೆಗೂ ಬಂದಿದೆ ನಮಗೆ ಇವತ್ತು ಆ, ಈ ಒಂದು ಇವೆಂಟ್ಗೆ. ಇದು ಮೊಟ್ಟ ಮೊದಲ ಬಾರಿಗೆ ಬಳ್ಳಾರಿಯಲ್ಲಿ ಮಾಡ್ತಾ ಇರೋದು. ಸೊ ಫಸ್ಟ್ ಟೈಮ್ ನಮ್ಗೆ ಕ್ರೌಡ್ ಕೂಡ ಸುಮಾರು ಜನ ಇದ್ದಾರೆ. ಆಮ ಆಮೇಲೆ ನೋಡ್ಲಿಕ್ಕೆ ಸುಮಾರು ಕಡೆ ಬೇರೆ ಬೇರೆ ಊರುಗಳಿಂದೆಲ್ಲ ಇಲ್ಲಿ ಬಂದಿದ್ದಾರೆ ಮತ್ತು ಕೊಡೈಕೆನಾಲಿಂದ ಕೂಡ ಬಂದಿದ್ದಾರೆ ಇಲ್ಲಿ ನೋಡ್ಲಿಕ್ಕೆ. ಅದೇ ತರ ಆ, ನಮಗೆ ಆ, ಇದು ತಾರ್ ತಾರ್ ಕ್ಯಾಟಗರಿ ಮತ್ತೆ ಎಕ್ಸ್ಪರ್ಟ್ ಕ್ಯಾಟಗರಿಯಲ್ಲಿ ಸುಮಾರು ಒಂದು ಇಪ್ಪತ್ತು ವೆಹಿಕಲ್ ಬಂದಿದೆ. ಹಾಗೂ ಮಾಡಿಫೈಡ್ ಕ್ಯಾಟಗರಿಯಲ್ಲಿ ಹತ್ತು ಗಾಡಿಗಳು ಬಂದಿದೆ. ಹಾಗೂ ಒಂದು ಓಪನ್ ಮಾಡಿಫೈಡ್ ಅಲ್ಲಿ ಒಂದು ಗಾಡಿ ಬಂದಿದೆ. ಸೊ ಲೇಡೀಸ್ ಕ್ಯಾಟಗರಿಯಲ್ಲಿ ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ಹೋಗಿದ್ದಾರೆ ಬಿಜಾಪುರಿಂದ. ಸೊ ಈ ತರ ಆ, ಪ್ರತಿ ವರ್ಷನೂ ನಮಗೆ ಎಲ್ಲಾ ತರದ ಆ, ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ ಇರುವಂತ ಸುತ್ತಮುತ್ತ ಗ್ರಾಮ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಲ್ಯಾಂಡ್ ಓನರ್ಗಳಾಗ್ಲಿ, ಮತ್ತೊಬ್ಬರು ಈ ಆ, ಈ ಒಂದು ಇವೆಂಟ್ ನಡೆಸಲಿಕ್ಕೆ ಅವ್ರು ಮಾಡಿಕೊಟ್ಟಂತ ಅವಕಾಶಕ್ಕೆ ನಾನು ತುಂಬಾ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಕೇಳುತ್ತೇನೆ.
ಗ್ರಾಮದ ಹೆಸರು
ಹಾಗೂ ಅದೇ ರೀತಿಯಲ್ಲಿ ಆ, ಪೊಲೀಸ್ ಸಿಬ್ಬಂದಿಗಳಾಗ್ಲಿ, ಆಂಬ್ಯುಲೆನ್ಸ್, ಫೈರ್ ಆಗ್ಲಿ, ಮತ್ತೊಂದು ಡಿಪಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಲಿ, ಮತ್ತೊಂದು ಯಾವುದೇ ತರದ ಪರ್ಮಿಷನ್ಸ್ ಎಲ್ಲದು ಕೊಡ್ಲಿಕ್ಕೆ ಎಲ್ಲರೂ ಸುಮಾರು ಉತ್ತಮ ಉತ್ತಮ ರೀತಿಯಲ್ಲಿ ನಮಗೆ ಆ, ಒಂದು ಅವಕಾಶ ಮಾಡಿಕೊಟ್ಟು ನಮಗೆ ಈ ಒಂದು ಈವೆಂಟ್ ನಡೆಸಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಹಾಗೂ ಇದೇ ತರ ಪ್ರತಿ ವರ್ಷನೂ ಈ ತರ ಈವೆಂಟ್ಗಳು ಆಗ್ಬೇಕಂದ್ರೆ ನಾನು ಕೂಡ ಆ, ನನ್ನಲ್ಲಿ ಒಂದು ಆಸೆ ಇದೆ. ಅದಕ್ಕೆ ಸಪೋರ್ಟ್ ಮಾಡ್ತಿರೋಂಥ ಎಲ್ಲಾ ಜನಗಳಿಗೆ, ನಮ್ಮ ಲೋಕಲ್ ಎಲ್ಲ Ballari Ballari ಡಿಸ್ಟ್ರಿಕ್ಟ್ ಅಲ್ಲಿ ಇರುವಂತವ್ರು ಹಾಗೂ ವಿವಿಧೆಡೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಹಾಗೂ ಮತ್ತೆ ಪುಣೆ, ಸತಾರ ಹಾಗೂ ಮತ್ತೆ ಆ, ಬಿಜಾಪುರ್, ಗುಲ್ಬರ್ಗ, ಸುರ್ಪುರ್, ಆ, ಮತ್ತೆ ಹಾಸನ್, ಎನ್ ಎಂ ಎಸ್ ಸಿ ಮತ್ತು ಎನ್ ಆರ್ ಪುರದಿಂದ ಬಂದಿದ್ದಾರೆ.
ಸರ್, ಈ ಟ್ವೆಂಟಿ ಏಟ್
ಮತ್ತು shivamogga ದಿಂದ ಬಂದಿದ್ದಾರೆ. ಹಾಗೂ ಅದೇ ರೀತಿಯಲ್ಲಿ ನಮಗೆ ಮೇನ್ ಆಗಿ ಸಪೋರ್ಟ್ ಮಾಡಿದಿರೋಂಥವ್ರು ಟೀಮ್, ಈ ಈ ಒಂದು ಈವೆಂಟ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿರೋದು ಒಂದು ಆ, ಶ್ರೀಮೇಧ ಕಾಲೇಜ್ ನಮ್ಮ ballariಯಿಂದ. ಅವರೆಲ್ಲ ವಾಲಂಟಿಯರ್ಸ್ ಅವ್ರನ್ನೆಲ್ಲ ಕಳ್ಸ್ಬಿಟ್ಟು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಶ್ರೀಮೇಧ ಕಾಲೇಜ್ ಮಕ್ಕಳೆಲ್ಲ ಇಲ್ಲಿದ್ದಾರೆ ನಮಗೆ ವಾಲಂಟಿಯರ್ಸ್ ಆಗಿ ಎಲ್ಲ ನೋಡ್ಕೊಳ್ಳಿಕ್ಕೆ ಬಂದವ್ರನ್ನೆಲ್ಲರನ್ನು. ಹಾಗೂ ಅದೇ ರೀತಿಯಲ್ಲಿ ಇವರು ಟೀಮ್ ಇವರು ಹಾಸನ್ ಸ್ಟಾಲಿಯನ್, ಹಾಸನಿಂದ ಸ್ಟಾಲಿಯನ್ ಟೀಮ್ ಸ್ಟಾಲಿಯನ್ ಅವ್ರು ಬಂದಿದ್ದಾರೆ. ಎಲ್ಲ ಅವ್ರು ಟ್ರ್ಯಾಕ್ ಎಲ್ಲ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಟ್ರ್ಯಾಕ್ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಬಟ್ ಅವರು ಅದನ್ನ ಅವ್ರ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ಇಲ್ಲಿ ಬಂದು ನಮಗೋಸ್ಕರ ಫಸ್ಟ್ ಟೈಮ್ ಈ ಮಾಡ್ತಿದೀವಿ ಅಂತ ಹೇಳಿ ಹೆಲ್ಪ್ ಮಾಡ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಬಂದು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರು. ಅವರಾಗ್ಲಿ N M S C N R Pura ಆ, ಮತ್ತೆ ಅವ್ರು ಬಂದು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಮಾರ್ಷಲಿಂಗ್ ಮಾಡ್ಲಿಕ್ಕೆ ಅವ್ರು ಸುಮಾರು ಒಂದು ಎಂಟರಿಂದ ಹತ್ತು ಜನ ಬಂದಿದ್ದಾರೆ. ಅವರು ಅವ್ರದ್ದೆಲ್ಲಾ ಬಿಸಿ ಶೆಡ್ಯೂಲ್ಸ್ ನ ಬಿಟ್ಕೊಂಡು ನಮಗೋಸ್ಕರ ಈ ಇವೆಂಟ್ ಸಕ್ಸಸ್ ಆಗ್ಬೇಕಾಗ ಆಗ್ಬೇಕು ಎನ್ನುವ ಒಂದು ಆ, ಉದ್ದೇಶದಿಂದ ಅವರೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿ ಈ ಇವೆಂಟ್ ಸಕ್ಸಸ್ಫುಲಿ ಆಗಿ ರನ್ ಮಾಡ್ಕೊಟ್ಟಿದ್ದಾರೆ.
ಸರ್, ಈ twenty eight, twenty nine, thirty till ನಾವು ಎಷ್ಟು ವೆಹಿಕಲ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾವೆ?
Thirty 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 vehicles three days ಇಂದನೂ Thirty vehicles participate ಮಾಡಿದೆ.
number three days ಇಂದ thirty vehicles, twenty three days.
S S one, S S two, S S three ಈ ತರ ಟ್ರ್ಯಾಕ್ಸ್ ಗಳು ಮಾಡಿದೀವಿ. ಸೊ ಮಾಡಿಫೈಡ್ಗೆ ಮಾಡಿಫೈಡ್ಗೆಲ್ಲ ಸುಮಾರು ಟಫ್ ಇರುತ್ತೆ ಟ್ರ್ಯಾಕ್. ಎಕ್ಸ್ಪರ್ಟ್ಗೆ ಮಾಡಿಫೈಡ್ಗಿನ ಒನ್ ಸ್ಟೆಪ್ ಕೆಳಗಡೆ ಇರುತ್ತೆ. ಸೊ ಎಲ್ಲಾನು ಚೆನ್ನಾಗಿ ನಡೆದಿದೆ, ಯಾವುದೇ ತೊಂದರೆ ಇಲ್ಲದಂತೆ ಎಲ್ಲಾನು ಶಾಂತಿ ಸಮಾಧಾನದಿಂದ ನಡ್ಕೊಂಡು ಹೋಗಿದೆ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಏನೋ ಕೆನಿತ್ ವರ್ಮಾ ಅಂತ ಹೇಳಿ, K thirty four off roaders ಒಂದು ಸೆಕ್ರೆಟರಿ.
ಸೂಪರ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.